Hello friends, ಎಲ್ಲರಿಗೂ ನಮಸ್ಕಾರ and welcome back to my channel. ಈ ವಿಡಿಯೋದಲ್ಲಿ Murdeshwara, Honnavara mangrove forest and Dharmasthala ದೇವಸ್ಥಾನನ ಬಸ್ ಕನೆಕ್ಟಿವಿಟಿ ಮೂಲಕ ಹೇಗೆ ಟ್ರಾವೆಲ್ ಮಾಡೋದು ಅಂತ ಕಂಪ್ಲೀಟ್ ಆಗಿ ನೋಡೋಣ. ಆ್ಯಂಡ್ ಹಾಗೆ ಈ ವಿಡಿಯೋ ಎಂಡಲ್ಲಿ ಟ್ರಾವೆಲ್ ಬಜೆಟ್ ಎಷ್ಟಾಯಿತು ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಬೆಂಗಳೂರಿನ ಬ್ರೂಕ್ಫೀಲ್ಡಿಂದ. ಆ್ಯಂಡ್ ನಾವು ಬೆಂಗಳೂರಿಂದ ಮುರುಡೇಶ್ವರಗೆ ಡೈರೆಕ್ಟ್ ಬಸ್ ಬುಕ್ ಮಾಡಿದ್ವಿ. ಆ್ಯಂಡ್ ನಾನು ನನ್ನ ಫ್ರೆಂಡ್ ಜೊತೆಲಿ ಈ ಜರ್ನಿನ ಪ್ರಾರಂಭ ಮಾಡಿದೆ. ಸೊ ನಾವು ಬಸ್ ಟಿಕೆಟ್ ಬುಕ್ ಮಾಡಿದ್ದು ಈಚ್ ಪರ್ಸನ್ಗೆ ತೌಸಂಡ್ ರುಪೀಸ್ ಇತ್ತು ಮತ್ತು ಟ್ರಾವೆಲಿಂಗ್ ಟೈಮ್ ಟೆನ್ ಅವರ್ಸ್ ಇರುತ್ತೆ.
ನಮ್ಮ ಸೀಟ್ ಬಂದು ಮಿಡಲಲ್ಲಿದೆ. What a beautiful scene. ಬೆಳಿಗ್ಗೆ ಬೆಳಿಗ್ಗೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಇದು ನೋಡಿ, ಹೇಗೆ ಫುಲ್ ಫಾಗು, ಮಳೆ ಬರ್ತಾ ಇದೆ. ಎಂಥ ಪ್ಲೇಸ್ ಗುರು ಕರ್ನಾಟಕದಲ್ಲಿ.
ನೈಟ್ ಬೆಂಗಳೂರಿಂದ ಸ್ಟಾರ್ಟ್ ಆದ ನಮ್ಮ journey next day morning seven ಓ ಕ್ಲಾಕ್ಗೆ ಈ ಮುರುಡೇಶ್ವರ ಆರ್ಚ್ ಹತ್ರ ಬಂದು ತಲುಪಿದ್ರಿ. ಆ್ಯಂಡ್ ಇಲ್ಲಿಂದ ದೇವಸ್ಥಾನಕ್ಕೆ ಎರಡು ಕಿಲೋಮೀಟ್ರ್ ಇದೆ. ಪ್ರತಿಯೊಬ್ಬರಿಗೆ ಫಿಫ್ಟಿ ರುಪೀಸ್ ಕೊಟ್ಟರೆ ಆಟೋದಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ಮತ್ತು ಹೋಗೋ ದಾರಿಯಲ್ಲಿ ಒಂದು ಕಲ್ಯಾಣಿನ ನೋಡಿದ್ರೆ ಅದನ್ನು ಜೀರ್ಣೋದ್ಧಾರ ಮಾಡಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆತ್ಮಲಿಂಗದ ಗರ್ಭಗುಡಿ ಪ್ರವೇಶಿಸಲು ಮೇನ್ ಎಂಟ್ರೆನ್ಸ್ ಇದು, ಇಲ್ಲಿಂದ ನಾವು ಪ್ರವೇಶ ಮಾಡಬೇಕು. ಇನ್ನು ನೀವು ನೋಡುತ್ತಿರುವಂತಹ ಮುರುಡೇಶ್ವರ ದೇವಾಲಯದ ರಾಜಗೋಪುರದ ಎತ್ತರ ಸುಮಾರು ಇನ್ನೂರ ಮೂವತ್ತೇಳು ಅಡಿ ಎತ್ತರ ಇದೆ. ಆ್ಯಂಡ್ ಇದು ಇಂಡಿಯಾದ ಸೆಕೆಂಡ್ ಹೈಯೆಸ್ಟ್ ಗೋಪುರವಾಗಿದೆ. ಇಂಡಿಯಾದ ಫಸ್ಟ್ ಹೈಯೆಸ್ಟ್ ಗೋಪುರ ಬಂದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಶ್ರೀರಂಗಂ, ತಮಿಳುನಾಡಲ್ಲಿದೆ. ಒಂದೆಡೆ ಅರಬ್ಬಿ ಸಮುದ್ರದ ಅಲೆಗಳು, ಇನ್ನೊಂದೆಡೆ ಹಚ್ಚ ಹಸಿರೇ ತುಂಬಿರುವ ಬೆಟ್ಟ ಗುಡ್ಡಗಳು, ಇವೆರಡರ ನಡುವೆ ಎತ್ತರವಾಗಿ ತಲೆ ಎತ್ತಿ ನಿಂತಿರುವುದೇ ಮುರುಡೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಈ ಆತ್ಮಲಿಂಗ ದೇವಸ್ಥಾನ. ಇಲ್ಲಿನ ಶಿವನ ವಿಗ್ರಹ ನೂರ ಇಪ್ಪತ್ತ್ಮೂರು ಅಡಿ ಎತ್ತರವಿದ್ದು ವಿಶ್ವದ ಮೂರನೇ ಎತ್ತರದ ಶಿವನ ವಿಗ್ರಹ ಹೊಂದಿರುವಂತಹ ಸ್ಥಳವಾಗಿದೆ. ಇನ್ನು ಪುರಾಣ ಕಥೆಗಳ ಪ್ರಕಾರ ಈ ಮುರುಡೇಶ್ವರ ಆತ್ಮಲಿಂಗ ದೇವಾಲಯ ಹೇಗೆ ಸ್ಥಾಪನೆ ಆಯಿತೆಂದರೆ, ರಾವಣನ ತಾಯಿ ಪ್ರತಿದಿನ ಕಡಲ ತೀರದಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ. ಆದರೆ ಪ್ರತಿ ಸಾರಿ ಅಲೆಗಳ ರಭಸಕ್ಕೆ ಶಿವಲಿಂಗ ಕರಗಿ ಹೋಗ್ತಾ ಇರುತ್ತೆ. ಇದನ್ನು ನೋಡಿದ ರಾವಣ ತನ್ನ ತಾಯಿಗೆ, ಅಮ್ಮ, ನಾನು ನಿನಗೆ ಶಿವನ ಆತ್ಮಲಿಂಗವನ್ನೇ ತಂದು ಕೊಡುತ್ತೇನೆಂದು ಮಾತು ಕೊಡುತ್ತಾನೆ. ರಾವಣನು ತನ್ನ ತಾಯಿಗೆ ಕೊಟ್ಟ ಮಾತಿನಂತೆ ಶಿವನನ್ನು ನೆನೆದು ಘೋರ ತಪಸ್ಸಿಗೆ ಕೂರ್ತಾನೆ. ತಿಂಗಳುಗಳೇ ಕಳೆಯಿತು, ವರ್ಷಗಳೇ ಕಳೆಯಿತು, ಶಿವ ಒಲಿಯೋದಿಲ್ಲ.
ಇದರಿಂದ ಕೋಪಗೊಂಡ ರಾವಣ ಶಿವನ ಕೈಲಾಸವನ್ನೇ ಎತ್ತಲು ಪ್ರಯತ್ನ ಮಾಡ್ತಾನೆ. ಇದನ್ನು ನೋಡಿದ ಶಿವ ಪ್ರತ್ಯಕ್ಷವಾಗಿ ರಾವಣನ ಕೋರಿಕೆಯಂತೆ ಆತ್ಮಲಿಂಗವನ್ನು ವರವನ್ನಾಗಿ ಕೊಡ್ತಾನೆ. ಜೊತೆಯಲ್ಲೇ ಒಂದು ಷರತ್ತನ್ನು ಕೂಡ ಕೊಡ್ತಾನೆ. ಆ ಆತ್ಮಲಿಂಗ ನೆಲಕ್ಕೆ ತಾಕಿದರೆ ಅದು ಅಲ್ಲಿಯೇ ಪ್ರತಿಷ್ಠಾಪನೆಯಾಗಿ ಅದರ ಎಲ್ಲ ಶಕ್ತಿಯು ಶಿವನಿಗೆ ಮರಳಿ ಬರುತ್ತೆ ಅಂತ ಹೇಳ್ತಾನೆ. ಶಿವನ ಮಾತಿನಂತೆ ರಾವಣ ಆತ್ಮಲಿಂಗವನ್ನು ತಗೊಂಡು ಲಂಕೆಯ ಕಡೆ ಹೊರಡ್ತಾನೆ. ಇದನ್ನು ನೋಡಿದ ವಿಷ್ಣುದೇವ ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನ ಬೆಳಕನ್ನು ಮರೆಸಿ ಸಂಜೆಯಾಗುವಂತೆ ಪ್ರತಿಬಿಂಬಿಸ್ತಾನೆ. ಭಕ್ತಿ ನಿಷ್ಠೆ ಇರುವ ರಾವಣ ಸಂಜೆಯಾಗಿದೆ ಎಂದು ಭಾವಿಸಿ ಸಂಧ್ಯಾ ವಂದನೆ ಮಾಡಬೇಕೆಂದು ಬ್ರಾಹ್ಮಣ ವೇಷದಲ್ಲಿರುವ ಗಣೇಶನನ್ನು ಕರೆದು, ನಾನು ಸಂಧ್ಯಾ ವಂದನೆ ಮಾಡಿ ಬರುವವರೆಗೂ ಆತ್ಮಲಿಂಗವನ್ನು ಜೋಪಾನವಾಗಿ ನೋಡಿಕೊ ಎಂದು ಹೇಳ್ತಾನೆ. ಗಣೇಶನು ಬುದ್ಧಿವಂತಿಕೆಯಿಂದ, ನಾನು ನಿನ್ನನ್ನು ಮೂರು ಬಾರಿ ಕರೆಯುತ್ತೇನೆ, ಅಷ್ಟರಲ್ಲಿ ನೀನು ಬರದೇ ಹೋದರೆ ನಾನು ಈ ಆತ್ಮಲಿಂಗವನ್ನು ಇಲ್ಲಿಯೇ ಬಿಟ್ಟು ಹೋಗುತ್ತೇನೆ ಎಂದು ಹೇಳ್ತಾನೆ. ರಾವಣನು ಈ ಷರತ್ತನ್ನು ಒಪ್ಪಿಕೊಂಡು ಸಂಧ್ಯಾ ವಂದನೆ ಮಾಡಲು ಹೋಗ್ತಾನೆ. ಆದರೆ ಗಣೇಶನು ಬುದ್ಧಿವಂತಿಕೆಯಿಂದ ಎರಡು ಬಾರಿ ಮೆಲ್ಲಗೆ ಕೂಗಿ, ಮೂರನೇ ಬಾರಿ ಜೋರಾಗಿ ಕೂಗಿ ಆತ್ಮಲಿಂಗವನ್ನು ಕೆಳಗೆ ಇಟ್ಟೇ ಬಿಡ್ತಾನೆ. ಇದನ್ನು ನೋಡಿದ ರಾವಣನಿಗೆ ಎಲ್ಲಿಲ್ಲದ ಕೋಪ. ಗಣೇಶನನ್ನು ಕೇಳುವಷ್ಟರಲ್ಲಿ ವಿಷ್ಣು ತನ್ನ ಸುದರ್ಶನ ಚಕ್ರ ಹಿಂಪಡೆದು ಮುಸುಕನ್ನು ತೆಗಿತಾನೆ. ಇದನ್ನು ನೋಡಿದ ರಾವಣ ತನಗಾಗಿರುವ ಮೋಸದ ಅರಿವಾಗಿ ಗಣೇಶನ ತಲೆಗೆ ಜೋರಾಗಿ ಹೊಡಿತಾನೆ ಮತ್ತು ರಾವಣ ತನ್ನ ಎಲ್ಲ ಬಲವನ್ನು ಕೂಡಿಸಿ ಆತ್ಮಲಿಂಗವನ್ನು ನೆಲದಿಂದ ಮೇಲೆ ಎತ್ತಲು ಪ್ರಯತ್ನ ಪಡ್ತಾನೆ. ಆ ಪ್ರಯತ್ನದಲ್ಲಿ ಆತ್ಮಲಿಂಗವು ನಾಲ್ಕು ಚೂರಾಗಿ ಹೊಡೆದು ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತೆ. ಅದುವೇ ಗೋಕರ್ಣೇಶ್ವರ, ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ನಾವು ಮುರುಡೇಶ್ವರ ದೇವಸ್ಥಾನವನ್ನು ನೋಡೋದಕ್ಕೆ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಮತ್ತು ನಾವು ಅಲ್ಲಿಂದ ಹೊರಟ ನೆಕ್ಸ್ಟ್ ಪ್ಲೇಸು ಹೊನ್ನಾವರದ ಮ್ಯಾಂಗ್ರೋವ್ ಫಾರೆಸ್ಟ್ ಮತ್ತು ಶರಾವತಿ ನದಿಯಲ್ಲಿ ಬೋಟಿಂಗ್ ಮಾಡೋಣ ಅಂತ ಹೊರಟ್ವಿ. ಮುರುಡೇಶ್ವರ ದೇವಸ್ಥಾನದಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಸ್ಥಳಕ್ಕೆ ಬರೋದಕ್ಕೆ ಥ್ರೂ ಬಸ್ಸಸ್ ಕೂಡ ಸಿಗುತ್ತೆ. ಆ್ಯಂಡ್ ಒಬ್ಬರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. Maximum twenty five to thirty ಮಿನಿಟ್ಸಲ್ಲಿ ನಿಮ್ಮನ್ನು ಈ ಪ್ಲೇಸ್ಗೆ ಕರ್ಕೊಂಬಂದು ಬಿಡ್ತಾರೆ.
ಸೊ ಇವಾಗ ನಾವು ಮ್ಯಾಂಗ್ರೋವ್ ವಾಕಿಂಗ್ ಫಾರೆಸ್ಟ್ ಹತ್ರ ಬಂದಿದ್ದೀರಿ. ಆ್ಯಕ್ಚುಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಬೋಟಿಂಗ್ ಕೂಡ ಇದೆ, ಬಟ್ ಇವಾಗ ಹೆವಿ ರೈನ್ ಸೀಸನ್ ಇರೋದ್ರಿಂದ ಬೋಟಿಂಗ್ನ ಸ್ಟಾಪ್ ಮಾಡಿದ್ದಾರೆ ಒನ್ ವೀಕ್ಗೆ. ಸೊ ಅದಕ್ಕೆ ನಾವು ಇದನ್ನು ಚೂಸ್ ಮಾಡಿದ್ದೀರಿ. ಟ್ವೆಂಟಿ ರುಪೀಸ್ ಇರುತ್ತೆ ಈಚ್ ಪರ್ಸನ್ಗೆ ಟಿಕೆಟ್. ಸೊ ಶರಾವತಿ ಕಾಂಡ್ಲಾ ನಡಿಗೆ, ಸೊ ವಾಕ್ವೇ ಇದು, ಮ್ಯಾಂಗ್ರೋವ್ ಫಾರೆಸ್ಟ್ ವಾಕ್ವೇ. ಸೊ ಈ ಮ್ಯಾಂಗ್ರೋವ್ ಫಾರೆಸ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಡೀಟೇಲ್ಸು. ಆ್ಯಂಡ್ ಇದು ಆ್ಯಕ್ಚುಲಿ ಮೇಯ್ನು ಬರ್ಡ್ಸ್ ಲವರ್ಸ್ ಯಾರಿರ್ತಾರೆ ಆ್ಯಂಡ್ ಬರ್ಡ್ಸ್ ಫೋಟೋಗ್ರಾಫಿಗೆ ಒಳ್ಳೆ ಪ್ಲೇಸು. ಇಲ್ಲಿ ಹಲವು ರೀತಿಯ ಬರ್ಡ್ಸ್ ನೋಡೋದಕ್ಕೆ ಸಿಗುತ್ತೆ. ನಾವು ಬರೋ ಟೈಮಲ್ಲೇ ಕರೆಕ್ಟಾಗಿ ಮಳೆ ಸೈಕ್ಲೋನು ಸ್ಟಾರ್ಟ್ ಆಗಿಬಿಟ್ಟಿದೆ. ಹೆವಿ ರೈನ್ ಇರೋದ್ರಿಂದ ಬೋಟಿಂಗ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಕೂಡ ಮಳೆ ಬರ್ತಾನೆ ಇದೆ, ಸ್ವಲ್ಪ ಸ್ಲೋ ಆಗಿ ಮಳೆ ಬರ್ತಾ ಇದೆ.
ಮಳೆ ಬೀಳ್ತಾನೆ ಇದೆಪ್ಪ.
ಈ ಮ್ಯಾಂಗ್ರೋವ್ಗಳು ಕರಾವಳಿ ಭಾಗವನ್ನು ಭೂಕುಸಿತ ಮತ್ತು ಬಿರುಗಾಳಿಗಳಿಂದ ರಕ್ಷಿಸುತ್ತೆ. ಮೀನುಗಳು, ಕಬ್ಬಿಣೆ, ಹಕ್ಕಿಗಳು ಮುಂತಾದ ಜೀವಿಗಳಿಗೆ ಆಶ್ರಯವಾಗಿ ಕಾರ್ಯನಿರ್ವಹಿಸುತ್ತದೆ. ಮತ್ತು ಈ ಪ್ಲೇಸ್ಗಳು ದೀರ್ಘಕಾಲದವರೆಗೆ ಸ್ಥಳೀಯರಿಗೆ ಅಪರಿಚಿತವಾಗಿಯೇ ಉಳಿದಿತ್ತು.
ಹ್ಞೂ ಬೋಟಿಂಗ್ ಬಂದರೆ ಇದು ಕೆಳಗೆಯಿಂದ ಬಂದು ಬ್ರಿಡ್ಜ್ ಕೆಳಗಿಂದ ಹೋಗುತ್ತೆ, ಬಟ್ ನೀರು ಕಮ್ಮಿ ಇದೆ ಇವಾಗ.
ನಿಂತ್ಕೊಳಕ್ ಜಾಗ ಇಲ್ಲ ಅಲ್ಲೆಲ್ಲೂ ಮುಂದೆ.
ಇಲ್ಲ ಅನ್ಸುತ್ತೆ, ಜೋರಾಗೋಯ್ತು ಅನ್ಸುತ್ತೆ ಮಚ್ಚ. ಸೊ ಆ ಮ್ಯಾಂಗ್ರೋವ್ ಫಾರೆಸ್ಟ್ ವುಡನ್ ಬ್ರಿಡ್ಜ್ ಮೇಲಿಂದ ಬಂದ ಮೇಲೆ ಇಲ್ಲಿ ಈ ಪಾಯಿಂಟಲ್ಲಿ ಬೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಒನ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಸಮಥಿಂಗು. ಬಟ್ ಇವಾಗ ಮಳೆ ಬರೋದ್ರಿಂದ ವಾಟರ್ ಜಾಸ್ತಿ ಇರೋದ್ರಿಂದ ಬೋಟಿಂಗ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ ಒನ್ ವೀಕ್ಗೆ. ಆ್ಯಂಡ್ ಈ ಥರ ಪ್ಲೇಸ್ಗೆ ಬಂದರೆ ಅಟ್ಲೀಸ್ಟ್ ಉಳ್ಕೊಳಕ್ಕೆ ಏನಾದರೂ ಒಂದು ರೂಮ್ ಥರ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಏನೂ ಇಲ್ಲ ನೋಡಿ. ನಮ್ಮ ಮಳೆ ಬಂದರೆ ಇಲ್ಲಿ ಫುಲ್ಲು ನೆನ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ ನಾವು. ಈ ಮ್ಯಾಂಗ್ರೋವ್ ಫಾರೆಸ್ಟಲ್ಲಿ ಬೋಟಿಂಗ್ ಮಾಡೋಣ ಅಂತ ಬಂದರೆ ಮಳೆ ಬಂದು ಎಲ್ಲ ಸ್ಟಕ್ ಆಗಿಬಿಟ್ಟಿದ್ದೀರಿ ಇಲ್ಲೇ.
ನಾವು ಮ್ಯಾಂಗ್ರೋವ್ ಫಾರೆಸ್ಟ್ನ ನೋಡೋ ಅಷ್ಟರಲ್ಲೇ ಸಂಜೆ ಐದು ಗಂಟೆ ಆಗಿತ್ತು. ಆ್ಯಂಡ್ ನಾವು ಅಲ್ಲಿಂದ ಹೊರಟು ಹೊನ್ನಾವರದ ಒಂದು ಲಾಡ್ಜಲ್ಲಿ ಅವತ್ತು ರಾತ್ರಿ ಉಳ್ಕೊಂಡ್ವಿ. ಆ್ಯಂಡ್ ಲಾಡ್ಜ್ ಹೆಸರು ಬಂದು ಸನ್ಮಾನ್ ಲಾಡ್ಜ್. ಮತ್ತು ರೂಮ್ ರೆಂಟ್ ಬಂದು ಒನ್ ಡೇಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಇತ್ತು. ಡೇ ಟು ಬೆಳಿಗ್ಗೆನೇ ಬೇಗ ಎದ್ದು ರೆಡಿಯಾಗಿ ಪಕ್ಕದಲ್ಲೇ ಇದ್ದಂಥ ಶ್ರೀ ಕೃಷ್ಣ ಭವನ ಉಡುಪಿ ಹೋಟೆಲಲ್ಲಿ ಹೋಗಿ ಉಡುಪಿಯ ಫೇಮಸ್ ಫುಡ್ ಆದಂತಹ ಇಡ್ಲಿ, ವಡೆ ಮತ್ತು ಪಲಾವ್ ಈ ಬ್ರೇಕ್ಫಾಸ್ಟ್ನ ಆರ್ಡ್ರ್ ಮಾಡಿದ್ರಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ರುಚಿಯಾಗಿತ್ತು. ನನ್ನ ಫ್ರೆಂಡ್ ಅಂತೂ ಎಂಜಾಯ್ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಿದ್ದ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊನ್ನಾವರದ ಬಸ್ ಸ್ಟ್ಯಾಂಡಿಂದ K S R T C ಬಸ್ನಲ್ಲಿ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಧರ್ಮಸ್ಥಳದ ಕಡೆಗೆ. ಹೊನ್ನಾವರದಿಂದ ಧರ್ಮಸ್ಥಳಕ್ಕೆ ಇರುವಂತಹ ಡಿಸ್ಟೆನ್ಸ್ ಬಂದು ಇನ್ನೂರ ಇಪ್ಪತ್ತೊಂದು ಕಿಲೋಮೀಟರ್. ಆ್ಯಂಡ್ ನಾವು ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ಪರ್ ಪರ್ಸನ್ಗೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಇತ್ತು. And travelling timings seven hours ಇತ್ತು. ಸೊ ನಾವು ಸೆವೆನ್ ಅವರ್ಸ್ ಟ್ರಾವೆಲ್ ಮಾಡಿ ಸಂಜೆ ಐದು ಗಂಟೆ ಸುಮಾರಿಗೆ ಧರ್ಮಸ್ಥಳದ ನೇತ್ರಾವತಿ ನದಿ ಹತ್ರ ಬಂದು ಇಳ್ಕೊಂಡ್ವಿ. ನೇತ್ರಾವತಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿ. ಚಿಕ್ಕಮಗಳೂರು ಜಿಲ್ಲೆಯ ಸಂಸೆಯಲ್ಲಿ ಉಗಮವಾಗುವ ಈ ನದಿಯು ಮುಂದೆ ಉಪ್ಪಿನಗಂಡಿಯಲ್ಲಿ ಕುಮಾರಧಾರೆ ನದಿಯೊಂದಿಗೆ ಸಂಗಮವಾಗಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಕರ್ನಾಟಕ ರಾಜ್ಯದ ಪ್ರಮುಖ ತೀರ್ಥಸ್ಥಳಗಳಲ್ಲಿ ಒಂದಾದ ಧರ್ಮಸ್ಥಳದ ಮೂಲಕ ಈ ನದಿಯು ಹಾದು ಹೋಗುತ್ತೆ. ಅದರಿಂದಲೇ ಇದನ್ನು ಭಾರತದ ಪವಿತ್ರ ನದಿಗಳಲ್ಲೊಂದು ಎಂದು ಪರಿಗಣಿಸಲಾಗುತ್ತೆ. ನೇತ್ರಾವತಿ ಕರ್ನಾಟಕದ ಕರಾವಳಿಯ ಒಂದು ಮುಖ್ಯ ನದಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡದು. ಸ್ಥೂಲವಾಗಿ ಪಶ್ಚಿಮಾಭಿಮುಖವಾಗಿ ಸಾಗಿ ಒಟ್ಟು ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಹರಿದು ಮಂಗಳೂರಿನ ಪಡುಬದಿಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ನಾವು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ಧರ್ಮಸ್ಥಳದ ಶ್ರೀ ಮಂಜುನಾಥನ ದರ್ಶನ ಮಾಡೋದಕ್ಕೆ ಹೊರಟ್ವಿ.
ಫುಲ್ ಮಳೆ ಬರ್ತಾ ಇದೆ ಧರ್ಮಸ್ಥಳ ಫುಲ್ಲು, ಏನು ಮಾಡೋಕ್ಕಾಗೋದಿಲ್ಲ. ರಶ್ ಏನೋ ಕಮ್ಮಿ ಇದೆ, ಜನ ಕಮ್ಮಿ ಇದ್ದಾರೆ.
ಈ ಧರ್ಮಸ್ಥಳ ಶ್ರೀ ಮಂಜುನಾಥನ ಕ್ಷೇತ್ರಕ್ಕೆ ಇವಾಗ ತಾನೇ ಬಂದ್ರಿ. ಅಲ್ಲಿ ಹೋಗ್ಬಿಟ್ಟು ಲಗೇಜು ನಮ್ಮ ಶೂಸ್ ಎಲ್ಲ ಇಟ್ಬಿಟ್ಟು ಹೋಗ್ಬೇಕು. ಇಲ್ಲಿದೆ. ರಶ್ ಏನು ಅಷ್ಟೊಂದು ಇದ್ದಂಗಿಲ್ಲ, ಬಟ್ ಕ್ಯೂವಲ್ಲಿ ಎಷ್ಟು ಜನ ಇರ್ತಾರಂತ ಗೊತ್ತಾಗಲ್ಲ. ಹೋಗಿ ನೋಡಬೇಕು, ಹೋಗಿ ನೋಡಿದ್ರೆ ಗೊತ್ತಾಗೋದು. ಲಗೇಜ್ಗೆ ಎಷ್ಟೊಂದು ಜನ ಕ್ಯೂ ಇದ್ದಾರೆ, ಲಗೇಜ್ಗೆ ಕ್ಯೂ ಇದ್ದಾರೆ. ದೇವ್ರ ದರ್ಶನಕ್ಕೆ ಇವಾಗ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಕ್ಯಾಮ್ರಾ ಯೂಸ್ ಮಾಡಬಾರ್ದು, ಆದರೆ ನಾನು ಎಲ್ಲಿ ಕ್ಯಾಮ್ರಾ ಇಲ್ವೋ ಅಲ್ಲಿ ಮಾತ್ರ ಸ್ವಲ್ಪ ಕ್ಲಿಪ್ ತಗೊಳ್ತಾ ಇದ್ದೀನಿ ಅಷ್ಟೇ. ಕ್ಯಾಮ್ರಾ ಇರೋ ಜಾಗದಲ್ಲಿ ಯೂಸ್ ಮಾಡಬಾರ್ದು. ಇದೇನಿದು ಪ್ಯಾಲೇಸ್ ಇದು? ಸಾನ್ನಿಧ್ಯ ಶ್ರೀ ಸನ್ನಿಧಿ ಸಾನ್ನಿಧ್ಯ ಅದೇ. ಇಲ್ಲಿರೋ ಪೂಜಾರಿಗಳು ಅವರು ಅವ್ರಿಗಿರೋ ಸ್ಪೇಸು ಅಲ್ಲ.
ಅವ್ರಿಗೆ ಮಾತ್ರ. ಹೌದು.
ಗರ್ಭಗುಡಿಯ ಹತ್ರ ಹೋಗ್ತಾ ಹೋಗ್ತಾ ಜನ ತುಂಬ ಆದರು. ಸೊ ನಾವು ದೇವರ ದರ್ಶನ ಮುಗಿಸ್ಕೊಂಡು ಅನ್ನಪೂರ್ಣ ಪ್ರಸಾದವನ್ನು ತಿಂದ್ರಿ. ಆ್ಯಂಡ್ ಇವಾಗ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿ ಚೇಂಜ್ ಮಾಡಿದ್ದಾರೆ, ಟೇಬಲ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಫಸ್ಟ್ ಈ ಥರ ಇದ್ದಿದ್ದಿಲ್ಲ. ಸೊ ನಾವು ಪ್ರಸಾದ ತಿಂದು ಅವತ್ತು ನೈಟ್ ಅಲ್ಲಿಂದನೇ ಬೆಂಗಳೂರಿಗೆ ಹೊರಟ್ವಿ. ಸೊ ನಮ್ಮ ಟ್ರಾವೆಲ್ ಬಜೆಟ್ ಬಂದು ನಾವಿಬ್ಬರು ಹೋಗಿದ್ವಿ, ಒಬ್ಬರಿಗೆ ಮೂರು ಸಾವಿರ ಆಯಿತು. ನಾವು ಮೂರು ಪ್ಲೇಸ್ನು ಕವರ್ ಮಾಡ್ಕೊಂಡು ಮತ್ತೆ ಬ್ಯಾಂಗ್ಳೂರು ಬರೋದಕ್ಕೆ. ಈ ವಿಡಿಯೋ ಖಂಡಿತವಾಗಲೂ ನಿಮಗೆ ಉಪಯೋಗಕರವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮತ್ತಷ್ಟು ಇದೇ ರೀತಿ ವಿಡಿಯೋಗಳು ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಶೇಷವಾದ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷವಾದ ವಿಡಿಯೋಗಳೊಂದಿಗೆ ನಿಮ್ಮೆಲ್ಲರ ಮುಂದೆ ನಾನು ಬರ್ತೀನಿ. ಸೊ ಅಲ್ಲಿವರೆಗೂ ಜೈ ಕರ್ನಾಟಕ ಮಾತೆ, ನಮಸ್ಕಾರ.